ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಯಾವುದೇ ರೀತಿಯ ಮೋಸ ಆಗಿಲ್ಲ ಹಾಗೂ ಸರ್ಕಾರಿ ಮತ್ತು ಖಾಸಗಿ ವಿದ್ಯಾರ್ಥಿಗಳಿಂದ ಭೇದ ಭಾವ ಮಾಡಿಲ್ಲ. ಕ್ರೀಡೆಯನ್ನು ವೀಕ್ಷಣೆ ಮಾಡಲು ಹೊರಗಿನಿಂದ ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣಕ್ಕೆ ಆಗಮಿಸಿದ ಯುವ ಕ್ರೀಡಾಭಿಮಾನಿಗಳು ಸೋತ ತಂಡಕ್ಕೆ ಪ್ರಚೋದನೆ ಮಾಡಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಹತಾಶೆಗೆ ಒಳಗಾಗಿ ಪ್ರತಿಭಟಿಸಿದರು ಎಂದು ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಆನಂದ್ ಸ್ಪಷ್ಟಪಡಿಸಿದ್ದಾರೆ. ಈ ವೇಳೆ ಕ್ರೀಡಾಕೂಟದ ನೋಡಲ್ ಅಧಿಕಾರಿ, ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ರಾಮೇಗೌಡ, ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಸಂಸ್ಥೆಯ ಖಜಾಂಚಿ ಭರತ್ರಾಜ್, ನವೋದಯ ವಿದ್ಯಾಸಂಘದ ನಿರ್ದೇಶಕ ಶಿವಕುಮಾರ್ ಹಾಗೂ ರೆಫ್ರಿಗಳು ಉಪಸ್ಥಿತರಿದ್ದರು.
ಏನು ಕಬಡ್ಡಿ ಮ್ಯಾಚ್ನಲ್ಲಿ ತೀರ್ಪುಗಾರರು ಯಾವುದೇ ತಪ್ಪನ್ನು ಮಾಡಿರೋದಿಲ್ಲ. ಅವರು ಕರೆಕ್ಟಾಗಿ ತೀರ್ಪನ್ನು ನೀಡಿರ್ತಾರೆ. ಆದರೆ ಹೊರಗಡೆ ವ್ಯಕ್ತಿಗಳಿಂದ ಅಂದರೆ ಪಬ್ಲಿಕ್ಸಿಂದ ಆಗಿರ್ತಕ್ಕಂಥ ಒಂದು ಇದು ಅಚಾತುರ್ಯ. ಆ ಶಾಲೆಯ ಪ್ರಾಂಶುಪಾಲರಿರ್ಬೋದು, ಆ ಶಾಲೆಯ ಟೀಮ್ ಮ್ಯಾನೇಜರ್ ಇರ್ಬೋದು, ಏನು ತೀರ್ಪುಗಾರರು ನೀಡಿದ್ದಾರೆ ಆ ತೀರ್ಪಿಗೆ ಬದ್ಧರಾಗಿದ್ದಾರೆ. ಆ ತೀರ್ಪನ್ನು ಸರಿ ಅಂತ ಅವ್ರು ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಇದು ಬೇರೆ ಪಬ್ಲಿಕ್ಸ್ ಈ ರೀತಿ ಎಲ್ಲ ಸುಮ್ಮನೆ ಧಿಕ್ಕಾರ ಕೂಗಿರೋದಾಗಲಿ ಬೇರೆ ರೀತಿಯಾಗಿ ಇದು ಮಾಡಿರೋದು. ಇಲ್ಲಿ ತೀರ್ಪುಗಾರರಿರ್ಬೋದು ಅಥವಾ ಈ ಕ್ರೀಡಾಕೂಟವನ್ನು ಏನು ಆಯೋಜನೆ ಮಾಡಿರ್ತಾರೆ ಅವ್ರದ್ದು ಯಾವುದೇ ತಪ್ಪಿರೋದಿಲ್ಲ. ದಯಮಾಡಿ ಇದ್ರ ಬಗ್ಗೆ ನಾವು ಈ ಸ್ಪಷ್ಟೀಕರಣವನ್ನು ಈ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ಪ್ರತಿನಿಧಿಯಾಗಿ ಈ ಸ್ಪಷ್ಟೀಕರಣವನ್ನು ತಮಗೆ ನೀಡ್ತಾ ಇದ್ದೀನಿ. ಕಬಡ್ಡಿ ಆಟ ನಡಿಬೇಕಾದ್ರೆ ಸಾಮಾನ್ಯವಾಗಿ ಅಗ್ರೆಸಿವ್ ಇರ್ತದೆ. ಆಟಗಾರರು ಆಡ್ತಾ ಇರ್ತಕ್ಕಂಥಲ್ಲೂ ಕೂಡ ಅಗ್ರೆಸಿವ್ ಇರ್ತದೆ, ಹಾಗೆ ಪಬ್ಲಿಕ್ಕಲ್ಲೂ ಕೂಡ ಅಗ್ರೆಸಿವ್ ಇರ್ತಿರ್ತದೆ. ದೂರದಿಂದ ಅವರಿಗೆ ಏನು ತೀರ್ಪು ನೀಡ್ತಿರ್ತೀವಿ ಅನ್ನೋದು ಕಾಣೋದಿಲ್ಲ. ಆ ಕಾಣದಲ್ಲೇ ಇರ್ತಕ್ಕಂಥ ಮಿಸ್ಟೇಕನ್ನು ಅವ್ರು ಮಾಡಿದಾರೆ ಹೊರತು ಯಾವುದೇ ತೀರ್ಪುಗಾರರು ಯಾವುದೇ ರೀತಿ ಮಿಸ್ಟೇಕನ್ನು ಮಾಡಿಲ್ಲ. ಪಬ್ಲಿಕ್ಕು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಈ ರೀತಿ ಎಲ್ಲ ಪ್ರಚೋದನಕಾರಿಯಾಗಿ ಮಾತಾಡಿರ್ತಾರೆ.